ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮ್ ಜೊತೆ ಒಂದು ಉಪಯುಕ್ತವಾದ ಮಾಹಿತಿ ಹಂಚ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಓಡಿಸದೆ ಒಂದು ನಿಮಿಷ ಇದನ್ನ ನೋಡಿ, ನಾಲ್ಕಾರು ಜನಕ್ಕೆ ಇದನ್ನ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ಇದರಿಂದ ತುಂಬಾ ಜನಕ್ಕೆ ಸಹಾಯ ಆಗುತ್ತೆ. ನೋಡಿ, ಇವತ್ತು ನಮಗೆ ಜ್ವರ ಬರಲಿ, ಕೆಮ್ಮು ಬರಲಿ, ಒಂದು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಿ ಭೇಟಿ ಮಾಡಿದ್ರೆ ಸಾವಿರ ರೂಪಾಯಿ ಮಿನಿಮಮ್ ಕನ್ಸಲ್ಟೇಷನ್ ಚಾರ್ಜಸ್ ಇದೆ. ಮತ್ತೆ ಅವ್ರು ಕೊಡತಕ್ಕಂಥ ಪ್ರಿಸ್ಕ್ರಿಪ್ಷನ್ ಟ್ಯಾಬ್ಲೆಟ್ಸ್ ಎಲ್ಲಾನು ಕೂಡ ಸೇರಿದ್ರೆ ಎರಡ್ ಸಾವಿರ ರೂಪಾಯಿ ಆಗುತ್ತೆ. ಹಳ್ಳಿಲೂ ಕೂಡ ಪಟ್ಟಣ ಪ್ರದೇಶಕ್ಕೆ ಬಂದು ಹಳ್ಳಿ ಜನರು ಡಾಕ್ಟರ್ನ ಭೇಟಿ ಮಾಡಿ ಅವರು ಪ್ರಿಸ್ಕ್ರಿಪ್ಷನ್ ತಗೊಳ್ಳಿಕ್ಕೆ ಮಿನಿಮಮ್ ಸಾವಿರ ರೂಪಾಯಿ ಆಗ್ತಾ ಇದೆ. ಇಂಥ ನಿಟ್ಟಿನಲ್ಲಿ ಭಾರತ ಸರ್ಕಾರ ಇವತ್ತು ಇ ಸಂಜೀವಿನಿ ಒ ಪಿ ಡಿ ಅಂತ ಬಿಡುಗಡೆ ಮಾಡಿದೆ. ಇದು ಆನ್ಲೈನ್ ಪೋರ್ಟಲ್. ಜನರು ಮನೆಯಲ್ಲೇ ಕುಳಿತುಕೊಂಡು ನೇರವಾಗಿ ವೈದ್ಯರ ಸಲಹೆ ಪಡೆಯಬಹುದು, ಪ್ರಿಸ್ಕ್ರಿಪ್ಷನ್ ಅನ್ನು ಪಡೆಯಬಹುದು, ವಿಡಿಯೋ ಕಾಲ್ ಮುಖಾಂತರ ಮಾತಾಡ್ಲಿಕ್ಕೂ ಕೂಡ ಇದರಿಂದ ಅವಕಾಶ ಇದೆ. ಈ ಪೋರ್ಟಲ್ ಅನ್ನ ಯಾವ ರೀತಿ ಉಪಯೋಗಿಸಬೇಕು ಅನ್ನೋದನ್ನ ಈ ಕೆಳಗಡೆ ತಿಳಿಸಿದ್ದೀನಿ. ಗೂಗಲ್ ನಲ್ಲಿ ಇ ಸಂಜೀವಿನಿ ಒ ಪಿ ಡಿ ಅಂತ ಪೋರ್ಟಲ್ ಇದೆ, ಕ್ಲಿಕ್ ಮಾಡಿ. ಅಲ್ಲಿ ಪೇಷಂಟ್ ಅಥವಾ ಡಾಕ್ಟರ್ಸ್ ಅಂತ ಇದೆ. ಪೇಷಂಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ನಂಬರ್ ಮೆನ್ಷನ್ ಮಾಡಿ, ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹಾಕಿದ ನಂತರ ನೀವು ಲಾಗಿನ್ ಆಗ್ತೀರಾ. ಕನ್ಸಲ್ಟ್ now ಅಂತ ಒಂದು ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ನೀವು ಈ ಕೆಳಕಂಡ ದಾಖಲೆಗಳನ್ನ ನಮೂದಿಸಬೇಕು. ನಿಮ್ಮ ಮೆಡಿಕಲ್ ಕಂಪ್ಲೇಂಟ್ಸು, ನಿಮ್ಮ ಹಿಸ್ಟ್ರಿ, ನಿಮ್ಮ ಹತ್ರ ಏನಾದರೂ ಮೆಡಿಕಲ್ ದಾಖಲೆಗಳಿದ್ರೆ ಅದನ್ನ ಅಟ್ಯಾಚ್ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ. ಕ್ವೈರಿ ಅನ್ನೋ ಪ್ಲೇಸ್ ಅಲ್ಲಿ ನಿಮ್ಮ ಪ್ರಾಬ್ಲಮ್ ಅನ್ನ ಎಕ್ಸ್ಪ್ಲೈನ್ ಮಾಡಿ. ಕೆಳಗಡೆ ಕರ್ನಾಟಕದಲ್ಲಿ ಬರೋ ಮೆಡಿಕಲ್ ಕ್ಯಾಟಗರಿ ಇದೆ, ಇ ಎನ್ ಟಿ ಇದೆ, ಗ್ಯಾಸ್ಟ್ರೋಎಂಟಾಲಜಿ ಇದೆ, ಮೆಡಿಸಿನ್ ಇದೆ, ಸರ್ಜರಿ ಇದೆ, ಡರ್ಮಟಾಲಜಿಸ್ಟ್ ಇದೆ. ಯಾವ್ದು ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅದ್ರ ಕೆಳಗಡೆ ಡಾಕ್ಟರ್ಸ್ ಅಂತ ಇದೆ. ಆ ಡಾಕ್ಟರ್ಸ್ ಅಂತ ಕ್ಲಿಕ್ ಮಾಡಿದಾಗ ಡಾಕ್ಟರ್ಸ್ ಲಿಸ್ಟ್ ಬರುತ್ತೆ. ಯಾವ ಡಾಕ್ಟರ್ಸ್ ಬೇಕಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಕನ್ಸಲ್ಟ್ now ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಡಾಕ್ಟರ್ಸ್ ಆನ್ಲೈನ್ ಅಲ್ಲಿ ನೇರವಾಗಿ ಬರ್ತಾರೆ. ಅವ್ರ ಜೊತೆ ನೀವು ವಿಡಿಯೋ ಕಾಲ್ ಮುಖಾಂತರ ಮಾತನಾಡಿ ನಿಮಗೆ ಬೇಕಾದಂತ ವೈದ್ಯಕೀಯ ಸಲಹೆಯನ್ನ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ವಿಡಿಯೋ ನೋಡಿ ಒಂದು ನಾಲ್ಕು ಜನ ಇದ್ರ ಉಪಯೋಗ ಪಡ್ಕೊಂತು ಅಂದ್ರೆ ಈ ವಿಡಿಯೋ ಮಾಡೋದಕ್ಕೂ ಸಾರ್ಥಕ ಅನ್ಸುತ್ತೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದೇ ತರ ವಿಡಿಯೋಗಳಿಗಾಗಿ ನನ್ನನ್ನು ಫಾಲೋ ಮಾಡಿ. Thank you.